బ్యాండ్లు వచ్చిండ్లే కదా ఇంకా కాలు భీమే. కాదు, ఏం చేస్తాను అటుడే.
ಮೋದಿ ಅವ್ರು ಕೊಡ್ತಾ ಇದ್ದಾರಲ್ಲ, ಇದು ಯಾರು ತಲುಪಬೇಕು?
ಹೌದು, ಇದು ನಮ್ಮ ನರೇಂದ್ರ ಮೋದಿಯವರು ತುಂಬ ಬಡತನ ಇರೋರು ಹೊಟ್ಟೆ ಹಸಿವಾಗಬಾರ್ದು, ಜನರಿಗೆ ಈ ಬರಗಾಲ ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಮೋದಿಜಿಯವರು ಈಗ ಎಲ್ರಿಗೂ ಹೊಟ್ಟೆ ತುಂಬ ಊಟ ತಿನ್ನಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಬಡ ಜನರಿಗೆ ಬರೀ 290 ರೂಪಾಯಿಗೆ 10 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. 29 ರೂಪಾಯಿ ರೇಟಾಗಿ ಒಂದೊಂದು 10-10 ಕೆಜಿ ಬ್ಯಾಗ್ ಮಾಡಿ 10-10 ಕೆಜಿ ಅಕ್ಕಿಯನ್ನು ಮನೆ ಮನೆಗೆ ತಲುಪಿಸ್ತೀವಿ. ಮನೆ ಮನೆಗೆಲ್ಲ ಇಲ್ಲಿ ಬಂದು 290 ರೂಪಾಯಿ ಕೊಟ್ಟು ತಗೊಂಡು ಇಡೀ ದೇಶಕ್ಕೆ, ಇಡೀ ನಮ್ಮ ದೇಶದಲ್ಲೇ ಯಾರು ಬಡತನ ಇರಬಾರ್ದು ಅಂತ ಹೇಳ್ಬಿಟ್ಟು ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರವರೆಗೂ ಈ ಅಕ್ಕಿಯನ್ನು ಕೊಡ್ತಾ ಇದ್ದೀವಿ.
ಇಡೀ ದೇಶಕ್ಕೆ ಹೋಗ್ತದೆ ಸರ್? ಸರ್, ಇದು ಎಲ್ಲ ಬಡವ್ರಿಗೆ ಸೇರ್ತದ?
ಎಲ್ಲ ಬಡವ ಬಡತರಿಗೂ ಎಲ್ಲರೂ ತಿನ್ಬೋದು.
ನೀವೊಬ್ಬ ಜಿಲ್ಲಾ ಅಧ್ಯಕ್ಷರಾಗಿ ಮಾತಾಡ್ತಾ ಇದ್ದೀರಿ, ನೀವು ಜಿಲ್ಲೆಯಲ್ಲಿ ಉಸ್ತುವಾರಿ ತಗೊಂಡು ಕೊಡ್ತೀರಾ ಸರ್?
ಹೌದು ಹೌದು ಹೌದು, ಎಲ್ಲ ಕೊಡ್ತಾ ಇದ್ವಿ. ಎಲ್ಲ ಸೇರಿ, ನಾವೊಬ್ಬರೇ ಅಲ್ಲ, ಎಲ್ಲ ಪಾರ್ಟಿ ಕಾರ್ಯಕರ್ತರು ಎಲ್ಲ ಸೇರಿ ಇದನ್ನು ನಾವು ಈ ಥರ ಸನ್ಮಾನ ಮಾಡ್ತಾ ಇದ್ದೀವಿ.
ಸರ್, ಹಳ್ಳಿ ಹಳ್ಳಿಗಳಿಗೂ ಅಂಗಡಿ ತೆಗಿತೀರಾ?
ಎಲ್ಲ ಪಂಚಾಯತಿಗೂ ಕೊಡ್ತೀವಿ.
ಈಗ ಮುಳಬಾಗಿಲು ಓಪನ್ ಮಾಡ್ತಾ ಇದ್ದೀರಿ
ಹಾಂ, ಇವತ್ತು ಮುಳಬಾಗಿಲಲ್ಲಿ ಪ್ರಾರಂಭ ಮಾಡಿದ್ವಿ, ನಿನ್ನೆ ಕೋಲಾರ ಮಾಡಿದ್ವಿ, ಇವತ್ತು ಮುಳಬಾಗಿಲು ಪ್ರಾರಂಭ ಮಾಡಿದ್ದೀವಿ. ಮತ್ತೆ ಈಗ ನೆಕ್ಸ್ಟು ಮತ್ತೆ ಇನ್ನೂ ಮತ್ತೆ ಬರ್ತದೆ ಟೌನ್ಗೆ, ಮತ್ತೆ ಪಂಚಾಯತಿ ಪಂಚಾಯತಿಗೂ ಹಳ್ಳಿ ಹಳ್ಳಿಗೂ ಹೋಗ್ತದೆ.
ಸರ್. ಇದು ಬಡವ್ರಿಗೆ ಮಾತ್ರ ಅನ್ವಯಿಸ್ತದ ಇಲ್ಲ ಶ್ರೀಮಂತರು?
ಎಲ್ಲರೂ ಬಡವರು ಶ್ರೀಮಂತರು ಅಲ್ಲ, ಎಲ್ಲ ನಮ್ಮ ಭಾರತ ದೇಶಕ್ಕೆ ಎಲ್ರಿಗೂ ಕೊಡ್ತೀವಿ.
ಅಲ್ಲ ಸರ್, ನೀವು ಸರ್ ಹೇಳಿ, ಮೋದಿ ಅವರು ಈ ಸ್ಕೀಮ್ ಹಾಕೊಂಡಿದಾರಲ್ಲ, ಯಾತಕ್ಕೋಸ್ಕರ ಹಾಕೊಂಡ್ರು?
ಎಲ್ಲ ಬಡತನ ಯಾರು ಹೊಟ್ಟೆ ಹಸಬಾರ್ದು, ಎಲ್ಲ ಬಡತನ ಮಕ್ಕಳು ಸಹ ಎಲ್ಲೂ ಬಡತನ ಹೊಟ್ಟೆ ಹಸ್ಕೊಂಡು ಇದಕ್ಕೆ ಸ್ಕೂಲಿಗೆ ಹೋಗ್ಬಾರ್ದು, ಬಡತನ ಮಕ್ಕಳು ಸ್ಕೂಲ್ಗಳಿಗೆ ಬಡದೆ ಹೊರಿ ಹೊರಿ ಇದ್ರಲ್ಲಿ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ನರೇಂದ್ರ ಮೋದಿಜಿಯವರು ಇಡೀ ದೇಶಕ್ಕೆ ಅನ್ನ ಕೊಡೋರು ದೇವರಂದ್ರೆ ನರೇಂದ್ರ ಮೋದಿಯವರು. 10 ಕೆಜಿ ಇಲ್ಲ, ಅದಕ್ಕೋಸ್ಕರ ಅವ್ರ ಬಗ್ಗೆ ನಮ್ಗೆ ಬೇಡ, ಅವ್ರು ಕೊಡೋಕ್ಕಾಗೋದಿಲ್ಲ ಅವ್ರ ಕೈಯಲ್ಲಿ. ಅವ್ರು ಕೊಡೋಕ್ಕಾಗಿದ್ರೆ ಯಾವಾಗಲೂ ಕೊಡ್ತಾ ಇದ್ರು. ಎಲ್ಲರೂ ನಿನಗೂ 10 ಕೆಜಿ ನನಗೂ 10 ಕೆಜಿ ಅಂತ ಹೇಳಿದ್ರಲ್ಲ, ಎಲ್ಲಿ ಕೊಡ್ತಾ ಇದ್ರ ಸ್ವಾಮಿ ನೀವು 10 ಕೆಜಿ? ನೀವು ಆಲ್ರೆಡಿ 5 ಕೆಜಿ ಕೊಡೋದ್ರಲ್ಲಿ ನಮ್ಮದ್ರಲ್ಲಿ ನಾವು ನರೇಂದ್ರ ಮೋದಿಜಿಯವರು 5 ಕೆಜಿ ಕೊಡ್ತಾ ಇರೋದನ್ನ ನೀವು ಇಟ್ಕೊಂಡು 2 ಕೆಜಿ ಇಟ್ಕೊಂಡು 3 ಕೆಜಿ ಅಕ್ಕಿ ಕೊಡ್ತಾ ಇದ್ದೀರಾ ನೀವು. ನಿಮ್ಗೆ ಇನ್ನೂ ಮಾನ ಮರ್ಯಾದೆ, ಇನ್ನೂ ನಾಚಿಕೆ ಇಲ್ವಾ ನಿಮಗೆ? ಇನ್ನೂ ಮಾನ ಮರ್ಯಾದೆ ಇಲ್ವಾ? ಮತ್ತೆ ನೀವು ಹೋಗಿ ಡೆಲ್ಲಿ ಹೋಗಿ ನೀವು ಹೋಗಿ ಸ್ಟ್ರೈಕ್ ಕೊಡ್ತೀರಾ, ಅನ್ನ ಕೊಡಲಿಲ್ಲ ಅಂತ ಇನ್ನೇನು ಕೊಡ್ಬೇಕು ನಿಮಗೆ ಅನ್ನ ಅಂದ್ರೆ? ಇದಕ್ಕಿಂತ ನಿಮ್ಗೆ ಮಾನ ಮರ್ಯಾದೆ ಇನ್ನೂ ಬೇಕಾ ನಿಮಗೆ?
ಇವರು ಇಲ್ಲೇ ನಮ್ಮ ಕರ್ನಾಟಕಕ್ಕೆ ಅನ್ನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಡೆಲ್ಲಿಗೆ ಹೋಗಿ ಸ್ಟ್ರೈಕ್ ಮಾಡ್ತಾರೆ, ಪ್ರತಿಭಟನೆ ಮಾಡ್ತಾರೆ. ಅಲ್ಲ ರೀ ಸಮಯ, ನಮ್ಮ ಮುಳಬಾಗದಲ್ಲಿ JDS candidate ಗೆದ್ದಿದ್ದಾರೆ. ಅವರಿಗೆ 30 ಕೋಟಿ ಏನೋ ಕೊಟ್ಟಿದ್ದಾರೆ ಅಂತೆ, 30 ಲಕ್ಷ.
ಹಾಂ
ಇದೇ ಜಿಲ್ಲೆಯಲ್ಲಿ ಪಕ್ಕದ ಕಾಂಗ್ರೆಸ್ MLA ಇರೋ ಕಡೆ 1 ಕೋಟಿ 1.5 ಕೋಟಿ ಕೊಡ್ತಾ ಇದ್ದಾರೆ. ನಿಮ್ಗೆ ಎಲ್ಲಿದೆ ಮಾನ ಮರ್ಯಾದೆ? ಇವಾಗ ಇಲ್ಲೇ ನೀವು ಅನ್ನಕ್ಕೆ ಒಬ್ರಿಗೆ ಸುಣ್ಣ ಒಬ್ರಿಗೆ ಬೆಣ್ಣೆ ಇಡ್ತಾ ಇದ್ರಲ್ಲ, ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಇಡ್ತಾ ಇದ್ದೀರಾ. ನೀವೇನ್ರಿ ಅಲ್ಲೂ ನ್ಯಾಯ ಮಾಡೋದು? ನೀವೇ ಇಲ್ಲೇ ಇದು ಮಾಡ್ಕೊಂಡು ಇದು ಮಾಡ್ರಿ ಸಾಕು. ಪಾಪ ಅವ್ರ ಕನ್ಸಲ್ ಮುಳಬಾಗ್ಲು ಪಾಪ ಸಿದ್ದರಾಮಯ್ಯ ಎಲ್ಲ 20 20 ಗೆಲ್ತೀವಿ ಅಂತ ಹೇಳ್ತಾರಲ್ಲ, ಪಾಪ ಅವ್ರ ಕನ್ಸಲ್ಲಿ ಬಂದಿದೆ. ರಾತ್ರಿ ಯಾವಾಗ ಹೇಗೋ ಕನ್ಸಲ್ಲಾಗಿದೆ. 20 ಅಲ್ಲ, ಒಂದು ಸೀಟ್ ಕೂಡ ಗೆಲ್ಲೋದಿಲ್ಲ. ಹೋದ ಸಾರಿ ಒಂದು ಸೀಟ್ ಗೆದ್ರು ಸರ್, ಅದನ್ನು ಕೂಡ ಗೆಲ್ಲಕ್ಕೆ ಕಷ್ಟ.
ಸರ್, DK Shivakumar
seat ಗೆಲ್ಲಿ ಸಾಕು ನೋಡೋಣ, ಒಂದೇ ಒಂದು ಸೀಟ್ ಗೆಲ್ಲಿ. ಭಗವಂತ ಅವ್ರಿಗೆ ಏನೋ ಮಾಡಿ ಒಂದು ಸೀಟ್ ಕೂಡ ಗೆಲ್ಲಕ್ಕಾಗೋದಿಲ್ಲ. ಇರಲಿ, ಏನೋ ನೋಡೋಣ. ಜನರಲ್ಲೇ ಜನ ರೋಷ ಇದ್ದೀರಿ, ಮೊದಲಿದ್ದ ಜನ ಅಲ್ಲ ಅದು. ಈಗ ಭಾರತದ ಜನ ಏನೋ ರಾಮ ಜನ್ಮ ಭೂಮಿಯಲ್ಲಿ ಹುಟ್ಟರು ಜನ ಇವರು ಗೊತ್ತಾ? ಶ್ರೀರಾಮ್ನ ಅಭಿಮಾನಿಗಳು BJP Narendra Modi vote ಹಾಕಿ ನರೇಂದ್ರ ಮೋದಿ ಗೆಲ್ಲಿಸ್ತಾರೆ. ಮತ್ತೆ
ಸರ್, ಸಿದ್ದರಾಮಯ್ಯನವರು ನಾನು 20 ಸೀಟ್ ಗೆಲ್ತೀನಿ ಅಂತ ಹೇಳಿದಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಪಾಪ ಅವ್ರಿಗೆ ಅದು ಹೇಳ್ದಲ್ಲ, ಅಯ್ಯೋ ರಾತ್ರಿ ಹೋಗಿ ಕನಸು ಕಂಡಿದ್ದಾರೆ ಇಲ್ಲಿ ಹೇಳ್ತಾರೆ ದೊಡ್ಡವ್ರು ಏನು ಹೇಳ್ತಾರೆ, ಅದು ತಿರುಕಿನ ಕನಸು ಏನೋ ಹೇಳ್ತಾರೆ. ಅದು ನಮ್ಮ ಸರಿಯಾಗಿ ತಿಂಬೆಗಳ ಇದ್ರಾಗೆ ಅವ್ರಿಗೆ ಅವೆಲ್ಲ ಪಾಪ ಆಸೆ ಇದೆ.
ತಿಮ್ಮೇಗೌಡ ಜೋಬನ.
ಅವ್ರಿಗೆ DK ಶಿವಕುಮಾರ್ಗೆ ತುಂಬ ಆಸೆ ಪಟ್ಬಿಟ್ಟಿದ್ದಾರೆ. ಈ ಥರ ಜನ ತೋರಿಸ್ತಾರೆ ಏನು ಅಂತ, ಭಾರತದಲ್ಲಿ ಹುಟ್ಟಿರೋ ಜನ ತೋರಿಸ್ತಾರೆ ಹೇಗೆ ಅಂತ.
ಸರ್, ಈಗ ಮೊನ್ನೆ ಶ್ರೀರಾಮ ಮಂದಿರ ಓಪನ್ ಆಯ್ತಲ್ಲ, ಅದ್ರ ಬಗ್ಗೆ ಒಂದು ಮಾತು ಹೇಳಿ ಸರ್.
ಶ್ರೀರಾಮ ನಾವು ನೋಡ್ರಿ, ನಾವು ಅವತ್ತಿಂದ ಬಂದಿರೋದು ಹಿಂದುತ್ವ ಅಂದ್ಕೊಂಡು ಶ್ರೀರಾಮ ರಾಮ ಜನ್ಮ ಪಡ್ತೀವಿ ಅಂತೇಳಿ ಬಂದಿರೋದು ನಾವು. ನಾವು ಬೇರೆ ಇವ್ರಂಗೆ ಡೂಪ್ಲಿಕೇಟ್ ಹೇಳ್ಕೊಂಡು ನಾವು ಅದು ಮಾಡಿದ್ ಇದು ಮಾಡಿ ಸ್ವಾಮಿ, ನೀವು ಅಂಬೇಡ್ಕರ್ ಅವ್ರನ್ನೇ ನೀವು ಇದು ಮಾಡೋಕ್ಕಾಗಿಲ್ಲ, ನೀವು ಗೆಲ್ಸೋಕ್ಕಾಗಿಲ್ಲ, ಸೋಲ್ಸಿದ್ರಿ ನೀವು.
ಗೆಲ್ಸಕ್ಕಾಗಲ್ಲ ಅಂತ ಹೇಳ್ತೀರಾ?
ಅವ್ರು ಸತ್ತ ಪಾಪ ಅವ್ರ ಜಾಗ ಕೊಡೋಕ್ಕಾಗಿಲ್ಲ ನಿಮ್ಮ ಕೈಯಲ್ಲಿ, ಇನ್ನೇನ್ರಿ ಮಾಡ್ತೀರಿ ನೀವು ಜನಕ್ಕೆ ರಾಜ್ಯದ?
ಸರ್, ಈಗ ಅಂಬೇಡ್ಕರ್ ಸತ್ನರ ಅವ್ರಿಗೇನು ಮಸೀದಿ ಇದೆ, ಸಮಾಧಿಗೆ ಎಷ್ಟು ಕೊಟ್ರು ಸರ್?
ಇದು ಪಾಪ ಅಂಬೇಡ್ಕರ್ ಅವ್ರನ್ನ ಎಲೆಕ್ಷನ್ ಸೋಲ್ಸಿದ್ರು ಅವರೇ.
ಹಾಂ.
ಅಂಬೇಡ್ಕರ್ ಜಿ ಅವ್ರನ್ನ ಏನು ಅಂಬೇಡ್ಕರ್ ಅವ್ರನ್ನ ಅಲ್ಲಿ ನಿಲ್ಲಿಸಿ ಅವರೇ ಸೋಲ್ಸಿದ್ರು, ಅವ್ರ ಪಾರ್ಟಿಯವರೇ ಸೋಲಿಸಿ ಪಾಪ ಲಾಸ್ಟ್ಗೆ ಅವರು ಸತ್ತಾಗ ಅವ್ರ ಜಾಗ ಕೊಡಲಿಲ್ಲ ಅಲ್ಲಿ. ಅವ್ರ ಜಾಗ ಕೊಡೋದು ಇಂದಿರಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಇದಾದ ಸಂಜಯ್ ಗಾಂಧಿ ಇವ್ರಿಗೆ ಕೊಟ್ಕೊಂಡಿದ್ದಾನೆ. ಪಾಪ ಅಂಬೇಡ್ಕರ್ ಅವ್ರು ಕೊಡಲಿಲ್ಲ ಪಾಪ ಅವ್ರು.